ಎಲ್ಲರಿಗೂ ನಮಸ್ಕಾರ. ಬನ್ನಿ ಇವತ್ತು karigadubu ಮಾಡೋದನ್ನು ನೋಡೋಣ. ಹೂರಣ ಮಾಡೋದಂತೂ ಒಂದ್ಸಲ ಆಗಲೇ ಹೋಳಿಗೆ ಮಾಡಬೇಕಾದ್ರೆ ತೋರಿಸ್ಬಿಟ್ಟಿದ್ದೀನಿ. ಇವಾಗ karigadubu ಮಾಡೋದನ್ನು ನೋಡೋಣ. ನೋಡಿ, ಅರ್ಧ ಲೋಟ ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಲೋಟ ಮೈದಾ ಹಿಟ್ಟು ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ ಅದಕ್ಕೆ ಮೊದಲು. ಆಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ಇಷ್ಟೇ ಇಷ್ಟು ಸೋಡಾ ಸಾಕು, ಅಷ್ಟಾದರೆ ಸಾಕು, ಜಾಸ್ತಿ ಏನು ಬೇಡ. ಸರಿಯಾಗಿ ಕೇಳಿಸ್ಕೊಳ್ಳಿ ನಾನು ಹೇಳೋದನ್ನು, ಯಾಕಂದರೆ ಕೆಲವ್ರು ಆಮೇಲೆ ಅದು ಏನೇನೋ ಹಾಕಿದ್ರೆ ನೀವು ಏನೇನೋ ಪುಡಿ ಹಾಕಿ ಮಾಡಿದ್ದೀರಾ ಹಾಗೆ ಹಿಂಗೆ ಅಂತೆಲ್ಲ ಕಮೆಂಟ್ ಮಾಡಿದರು. ಅದಕ್ಕೆ ನೋಡಿ, ಅದು ಎಣ್ಣೆ ಕಾಯ್ದಿತ್ತಲ್ವ, ಅದನ್ನ ಫುಲ್ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಂದ್ರೆ ಮಿಕ್ಸ್ ಮಾಡಿಕೊಂಡು ನೀರು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊಂಡು ಈ ಹದಕ್ಕೆ ಬಂದಮೇಲೆ ಮುಚ್ಚಿಟ್ಬಿಡ್ಬೇಕು ಸ್ವಲ್ಪ ಹೊತ್ತು. ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ನೆಂದ್ರೂ ತುಂಬ ಒಳ್ಳೇದದು. ಹಂಗೆ ಯಾಕಂದರೆ ಗಟ್ಟಿ ನಾದಿರ್ತೀವಲ್ವ, ಸ್ವಲ್ಪ ನೆನ್ಕೋಬೇಕದು ಚೆನ್ನಾಗಿ. ಯಾಕಂದರೆ ರವಾನೂ ಇರುತ್ತಲ್ಲ, ಹಾಗಾಗಿ ನೆನಬೇಕು. ಅಕಸ್ಮಾತ್ ರವೆ ನಿಮ್ಗೆ ಅರ್ಜೆಂಟ್ ಇತ್ತು ಅಂದರೆ ಒಂದು ಗುಂಡ್ಕಲ್ಲು ತೊಗೊಂಡು ಜಜ್ಜಿಬಿಡಿ. ರೆಡಿಯಾಗಿರಲಿಲ್ಲ ಅಂದರೆ, ಹಿಟ್ಟು ನೆನೆದಿರಲಿಲ್ಲ ಅಂದರೆ ಗುಂಡ್ಕಲ್ಲು ತೊಗೊಂಡು ಜಜ್ಜಿಬಿಡಿ, ಆಮೇಲೆ ಹದಕ್ಕೆ ಬರುತ್ತದು ಅವಾಗ. ನೋಡಿ, ಅದನ್ನ ಹಿಟ್ಟು ಚೆನ್ನಾಗಿ ನೆಂದಿತ್ತದು. ನಾನು ಫುಲ್ ಅದನ್ನೆಲ್ಲ ಮಿದ್ಕೊಂಡು ನೀಟಾಗಿ ಉಳ್ಳಿ ಮಾಡ್ಕೊತಾ ಇದ್ದೀನಿ. ಒಂದೊಂದಾಗಿ ಉಳ್ಳಿ ಮಾಡ್ಕೊಂಡು ಅವನ್ನೆಲ್ಲ ಮತ್ತು ನೀಟಾಗಿ ಉಳ್ಳಿ ಮಾಡ್ಕೊಳ್ಳೋಣ. ನೀವು ಯಾರಾದರೂ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ವಿಡಿಯೋ ಒಂದು ಲೈಕ್ ಕೊಡಿ, ಪೂರ್ತಿ ವಿಡಿಯೋ ನೋಡಿದ ಮೇಲೆ ಲೈಕ್ ಕೊಡಿ. ಇಷ್ಟು ಚೆನ್ನಾಗಿ ಕಡುಬು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಲ್ಲ ಉಳ್ಳಿ ಹಾಕಿ ಇದು ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡು ರೆಡಿ ಮಾಡ್ಕೊಂಬಿಡೋಣ. ನಾ ಗಣೇಶನ ಹಬ್ಬಕ್ಕೆ karigadubu ಮಾತ್ರ ಮಾಡ್ತೀವಿ ನಾವು. ನಮ್ಮ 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 ಮನೇಲಿ ಹಿರಿಯರು ಹೆಂಗೆ ಮಾಡ್ಕೊಂಬಂದಿದ್ರು ಅಷ್ಟೇ ಮಾಡೋದು, ನಾನು ಜಾಸ್ತಿ ಏನೂ ಮಾಡಲ್ಲ. ಜಾಸ್ತಿ ಎಕ್ಸ್ಟ್ರಾ ಅವರು ಚಕ್ಲಿ, ಕೋಡ್ಬಳೆ, karjikayi ಆ ಥರ ಎಲ್ಲ ಏನು ಯಾವ ಮಾಡಿಲ್ಲ ಅವರು. ಮತ್ತು ನಾವು ಹೆಚ್ಚಿಗೆ ಏನು ಮಾಡೋಕ್ಕೆ ಹೋಗಲ್ಲ ನಾನು. ಅವ್ರು ಏನು ಮಾಡ್ತಿದ್ರು ಅಷ್ಟೇ ಮಾಡ್ತೀನಿ ನಾನು. ನೋಡಿ, ಇವನ್ನೆಲ್ಲವನ್ನು ನೀಟಾಗಿ ತೀಡ್ಕೋಬೇಕು ಉಳ್ಳಿ ಎಲ್ಲವನ್ನು. ಹೂರಣ ರೆಡಿಯಾಗಿದೆ. ಇವಾಗ ಕಡುಬು ತುಂಬ್ಕೊಳ್ಳೋದು ನೋಡೋಣ. ಜಾಸ್ತಿ ಇದನ್ನು ಮಾಡೋದು ಬೇಡ, ಸ್ವಲ್ಪ ಸ್ವಲ್ಪ ಹೂರಣ ಇಟ್ಕೊಂಬಿಡೋಣ. ಇದಕ್ಕೆ ನಾವು ಮತ್ತೆ ಸಕ್ಕರೆ ತುಪ್ಪ ಅಂತ ಮಾಡ್ಕೊತೀವಿ. ಅದನ್ನು ನಾನು ಇವತ್ತು ಮಾಡಿ ತೋರಿಸಿಲ್ಲ, ನೆಕ್ಸ್ಟ್ ಯಾವಾಗಾದರೂ ಮಾಡಿ ತೋರಿಸ್ತೀನಿ. ಏನಿಲ್ಲ, ಸಕ್ಕರೆ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋದು, ಅದಕ್ಕೆ ತುಪ್ಪ ಹಾಕ್ಕೊಂಡು ತಿನ್ನೋದು ತುಂಬ ಚೆನ್ನಾಗಿರ್ತೈತಿ. ಇದು ಹಸಿ ಹಾಲು ಇಟ್ಕೊಂಡಿದ್ದೀನಿ ಪಕ್ಕಕ್ಕೇ. ಹಸಿ ಹಾಲು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಾಡ್ಕೋಬೇಕು. ಈ ಥರ ಕೈಲಿಂದನೇ ಒತ್ಕೋಬೇಕು. ನಾನು ಮೋಲ್ಡ್ ಯಾವುದಕ್ಕೂ ಬಳಸೋದಿಲ್ಲ, ಎಲ್ಲ ಕೈಲಿಂದನೇ ಮಾಡ್ತೀನಿ ಹೆಚ್ಚಾಗಿ. ನಾನು ಮೋಲ್ಡ್ ತರೋದೇ ಇಲ್ಲ, ತಂದೇ ಇಲ್ಲ ನಾನು ಇಲ್ಲಿವರೆಗೂ. ನೋಡಿ, ಈ ಥರ ಚೆನ್ನಾಗಿ ಒತ್ಬಿಟ್ರೆ ಹಾಲು ಹಚ್ಚಿರ್ತೀವಲ್ಲ, ಗಟ್ಟಿಯಾಗಿ ನಿಂತ್ಕೊಂಡ್ಬಿಡುತ್ತೆ ಅದು. ನಾವೇನು ಇದು ಮಾಡೋದು ಬೇಕಾಗಿಲ್ಲ. ಎಲ್ಲ ಕಡುಬುಗಳನ್ನು ತುಂಬ್ಕೊಂಡು ರೆಡಿ ಮಾಡ್ಕೊಂಡು ಒಂದು ಕಡೆಗೆ ಎಣ್ಣೆ ಕಾಯಕ್ಕಿಟ್ಕೊಂಡಿರ್ಬೇಕು. ನೋಡಿ, ಎಲ್ಲವನ್ನು ತುಂಬ್ಕೊಂಡು ರೆಡಿ ಮಾಡಿಟ್ಕೋಬೇಕು. ಒಬ್ಬರೇ ಇದ್ರಂತೂ ತುಂಬ ಕಷ್ಟ, ಒಂದಿಬ್ಬರಿದ್ದರೆ ಚೆನ್ನಾಗಿದ್ದಕ್ಕೆ. ನಾನು ಒಬ್ಬಳೇ ಬೇರೆ ಇದ್ದೆ ಅವತ್ತು, ನನ್ನ ಮಕ್ಕಳೆಲ್ಲ ಗಂಡ ಮನೆಗೆ ಹೋಗ್ಬಿಟ್ಟಿದ್ದಾರೆ. ಅದಕ್ಕೆ ನಾನು ಒಬ್ಬಳೇ ತುಂಬಿಕೊಂಡು ಆಮೇಲೆ ಕರೀತಾ ಇದ್ದೀನಿ.
ಗಣೇಶನ ಹಬ್ಬದ ದಿವಸ ಮಾಡ್ತಾಯಿದ್ವಿ. ನಮ್ಮ ಯಜಮಾನ್ರು ಗಣೇಶಂದೆಲ್ಲ ಅಲಂಕಾರ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿದ್ರು. ನೋಡಿ, ಕಡುಬು ರೆಡಿ ಆಗ್ತಾ ಇದ್ದಾವೆ. ಒಂದೊಂದಾಗಿ ಒಂದೊಂದಾಗಿ ಎಣ್ಣೆಯಲ್ಲಿ ಬಿಟ್ಕೊಳ್ಳೋಣ. ಚೆನ್ನಾಗಿ ಕಾದಿರಬೇಕು ಎಣ್ಣೆ. ನೋಡಿ, karigadubu ಮೇಲೆ ಅದು ಒಂಥರ ಗುಳ್ಳೆ ಗುಳ್ಳೆ ಬರುತ್ತಲ್ಲ, ತುಂಬ ಕ್ರಿಸ್ಪಿಯಾಗಿ ಬರುತ್ತವ karigadubu, ತುಂಬ ಚೆನ್ನಾಗಿರ್ತೈತಿ. ಈ ಥರ ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಹಾಕಬೇಕು, ಹಾಗೆ ಹಾಕಬಾರ್ದು. ನೋಡಿ, ಈ ಥರ ಗುಳ್ಳೆ ಗುಳ್ಳೆ ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ. ಅದ್ರ ಮೇಲೆಲ್ಲ karigadubu ಮೇಲೆ ಗುಳ್ಳೆ ಗುಳ್ಳೆ ಬಂದಿದೆಯಲ್ಲ, ಆ ಥರ ಬಂದರೆ ಹಿಟ್ಟು ಚೆನ್ನಾಗಿ ನೆಂದಿದೆ ಅಂತ ಅರ್ಥ. ನೋಡಿ, ರೆಡಿ ಆಯಿತು ಕಡುಬು. ಎಲ್ಲ ಕಡುಬು ರೆಡಿಯಾಗಿದೆ ಇವಾಗ. ಹಾಗೆ ಗಣೇಶನಿಗೆ ನೈವೇದ್ಯ ತೋರಿಸ್ಬಿಟ್ಟು ಪೂಜೆ ರೆಡಿ ಮಾಡಿದ್ರು ನಮ್ಮ ಯಜಮಾನ್ರು. ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ನೋಡಿದ್ದಕ್ಕೆ ಧನ್ಯವಾದಗಳು. ನೋಡಿ, ನಮ್ಮ ಗಣೇಶನ ಕಡೆಯಿಂದ ಆಶೀರ್ವಾದ ತಗೊಳ್ಳಿ. ಸಿಂಪಲ್ಲಾಗಿ ಮಾಡಿದ್ವಿ ನಾವು ಇಬ್ಬರೇ ಇರೋದು, ಹಾಗಾಗಿ ಸಿಂಪಲ್ಲಾಗಿ ಮಾಡಿದ್ವಿ. ಧನ್ಯವಾದಗಳು.